ಪೌರ ಕಾರ್ಮಿಕ ದಿನಾಚರಣೆ ನೆಪದಲ್ಲಿ Shikaripura ಪುರಸಭೆ ಅಧಿಕಾರಿಗಳು ದಿನಪೂರ್ತಿ ಆರ್ಕೆಸ್ಟ್ರಾ ನಡೆಸಿದ್ದಾರೆ. ಅಧಿಕಾರಿಗಳೇ ಕ್ಲಬ್ ಡ್ಯಾನ್ಸರ್ಗಳಂತೆ ಕುಣಿದಿದ್ದಾರೆ ಅಂತ Karnataka ರಾಜ್ಯ ಗೆಳೆಯರ ಬಳಗದ ಅಧ್ಯಕ್ಷ ಎಂಆರ್ ಅನಿಲ್ ಕುಂಚೆ ಆರೋಪಿಸಿದ್ದಾರೆ. ಮುಖ್ಯಾಧಿಕಾರಿಯಾದ ಭರತ್ ಮತ್ತು ಸಹ ಸಿಬ್ಬಂದಿಯನ್ನು ತಕ್ಷಣ ಕೆಲಸದಿಂದ ವಜಾ ಮಾಡಬೇಕು ಅಂತ ಹೇಳಿ ಅವರು ಸರ್ಕಾರ ಮತ್ತೆ ಡಿಸಿಗೆ ಮನವಿ ಮಾಡಿದ್ದಾರೆ. ಪುರಸಭೆಗೆ ಸೇರಿದ್ದ ವಾಣಿಜ್ಯ ಮಳಿಗೆಯ ಹರಾಜು ಪ್ರಕ್ರಿಯೆಯಲ್ಲಿ ಈ ಹಿಂದೆ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ. ತಕ್ಷಣ ಈ ಪ್ರಕರಣವನ್ನು ಕೈಗೆತ್ತಿಕೊಂಡು ಎಸ್ಐಟಿ ತನಿಖೆಗೆ ಒಪ್ಪಿಸಬೇಕು ಅಂತ ಪತ್ರಿಕಾಗೋಷ್ಠಿಯಲ್ಲಿ ಅವರು ಸರ್ಕಾರಕ್ಕೆ ಮನವಿ ಮಾಡಿದರು.
ರಾಜ್ಯ ಗೆಳೆಯರ ಬಳಗ ಪತ್ರಿಕಾ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಆಶಮ್ ಸಾಹೇಬ್, ಎಲ್ಲ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂತಹ ವಿಜಯ್ ಕುಮಾರ್ ಜಯಂತಿ shivamogga ನಡ್ಕೊಳ್ತಾರೆ ಸರ್ಕಾರಿ ಅಧಿಕಾರಿಗಳು ಅಂದರೆ.
ನಾವು ಸರ್ಕಾರಿ ಅಧಿಕಾರಿಗಳಲ್ಲ.
ಈ ಹಿಂದೆ ನಾವು 3, 4, 5 ದಿನಗಳ ಹಿಂದೆ shivamogga ನಗರದಲ್ಲಿ ಒಂದು ಗೋಪಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಒಂದು ಬೃಹತ್ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ವಿ. ಏನಪ್ಪ ಅಂತೇಳಿದ್ರೆ, shivamogga ದಲ್ಲಿ Shikaripura ಪುರಸಭೆಯಲ್ಲಿ ಏನು ಇವತ್ತು ಮುಖ್ಯ ಅಧಿಕಾರಿಯಾಗಿದ್ದಾರೆ, ಏನು ಆಯುಕ್ತರಾಗಿದ್ದಾರೆ, ಅವರು ಇವತ್ತು Shikaripura ಪುರಸಭೆಯಲ್ಲಿ ಒಂದು ಭ್ರಷ್ಟಾಚಾರಗಳನ್ನು ಮಾಡ್ತಾ ಮತ್ತು ಮೊನ್ನೆ ಪೌರ ಕಾರ್ಮಿಕರ ದಿನಾಚರಣೆಯ ನೆಪವನ್ನು ಒಡ್ಡಿ ಅವತ್ತು ಪುರಸಭೆ ಆವರಣದಲ್ಲಿ ತಮ್ಮ ಒಂದು ವ್ಯಾಪ್ತಿಗೆ ಬರ್ತಕ್ಕಂತಹ ಒಂದು ಎಲ್ಲೆಯನ್ನು ಮೀರಿ ಆರ್ಕೆಸ್ಟ್ರಾವನ್ನು ನಡೆಸಿ ಮತ್ತು ಮೋಜು ಮಸ್ತಿಯನ್ನು ಮಾಡ್ತಾ ತಮ್ಮ ಒಂದು ಸ್ಥಾನಕ್ಕೆ ಘನತೆಯನ್ನು ಕೊಡದೆ ಇವತ್ತು ಪಬ್ಲಿಕ್ಕಲ್ಲಿ ಒಂದು ಆ ಥರದೊಂದು ವಿಡಿಯೋ ಎಲ್ಲ ವೈರಲ್ ಆಗಿದೆ. ಆ ವಿಡಿಯೋ ಕೂಡ ತಮಗೆ ಪತ್ರಕರ್ತರುಗಳಿಗೆ ಇವತ್ತು ಈ ಕ್ಷಣದಲ್ಲಿ ನೀಡಲಿದ್ದೀವಿ. ಈ ಥರದ್ದು ಅಸಭ್ಯವಾಗಿ ನಡೆದುಕೊಳ್ತಕ್ಕಂಥದ್ದು. ಮತ್ತು ಈಗೇನು ಸುಮಾರು ವರ್ಷಗಳ ಹಿಂದೆಯಿಂದನೂ ಕೂಡ ಅಲ್ಲಿ ಬರ್ತಕ್ಕಂಥ ಸಾರ್ವಜನಿಕರ ಏನು ತೊಂದರೆ ತಾಪತ್ರಯಗಳನ್ನು ಹಿಡ್ಕೊಂಡು ಬರ್ತಾರೆ, ಅದಕ್ಕೆ ಯಾವುದೇ ಒಂದು ಅರ್ಜಿ ಹಾಕಿದ್ರೆ ವರ್ಷಾನುಗಟ್ಟಲೆ ಓಡಾಡಿಸ್ತಕ್ಕಂಥದ್ದು. ಈ ಅರ್ಜಿ ಹಾಕೋರಿಗೆ ಸಾಕಷ್ಟು ಅವರಿಗೆ ತೊಂದರೆಗಳನ್ನು ಮತ್ತು ಬೇರೆ ಬೇರೆ ಈ ಥರದನ್ನೆಲ್ಲ ಅಲ್ಲಿ ನಡೀತಾ ಇರೋದನ್ನು ನಾವು Karnataka ರಾಜ್ಯ ಗೆಳೆಯರ ಬಳಗ ಅದನ್ನು ವಿರೋಧಿಸ್ತಾ ಬಂದಿದೆ. ಈಗ ಅದನ್ನು ಅವರ ಎಲ್ಲೇ ತುಂಬ ಆಗಿರೋದ್ರಿಂದ ಅದನ್ನು ಅವರಿಗೆ SIT ತನಿಖೆಗೆ, ಏಕೆಂತೇಳಿದ್ರೆ ಆ ಅಧಿಕಾರಿ ತನ್ನ ವ್ಯಾಪ್ತಿಗೆ ಬರ್ತಕ್ಕಂತಹ ಎಲ್ಲ ಸರ್ಕಾರಿ ಜಾಗಗಳನ್ನು ಅಲ್ಲಿರ್ತಕ್ಕಂತಹ ಜನಪ್ರತಿನಿಧಿಗಳ ಜೊತೆಗೆ ಸೇರಿಕೊಂಡು, ಯಾಕಂತೇಳಿದ್ರೆ ಯಾವ ಜಾಗ ಇಲ್ಲಿಗೆ ಯಾರಿಗೆ ಸೇರಿದ್ದು, ಯಾವ ಜಾಗ ಯಾರಿಗೆ ಸೇರಿದ್ದು, ಏನಾಗಿದ್ದು ಅನ್ನೋದು ಪ್ರತಿಯೊಂದು ಆ ಅಧಿಕಾರಿಗೆ, ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗೊತ್ತಿರುತ್ತೆ. ಅದನ್ನು ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳ ಜೊತೆ ಕೈ ಜೋಡಿಸ್ಕೊಂಡು ಅದನ್ನು ಅವ್ರವ್ರ ಹೆಸರಿಗೆ ಖಾತೆ ಮಾಡಿಕೊಡೋಂಥದ್ದು, ಅದನ್ನು ಮಾರಾಟ ಮಾಡ್ತಕ್ಕಂಥ ಈ ಥರದ್ದು ಅಧಿಕಾರಿಯಾಗಿ ನಡ್ಕೊಳ್ತಾ ಇದ್ದಾರೆ.
ಇವತ್ತು ಏನಾಗಿದೆ ಅಂದರೆ, ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮ ಮಾಡಲಿ, ಅದ್ರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ಇವರು Karnataka ನಾಗರಿಕ ಹಕ್ಕು ನಿಯಮಗಳನ್ನು ಉಲ್ಲಂಘನೆ ಮಾಡಿ ಮೋಜು ಮಸ್ತಿ ಮಾಡ್ಕೊಂಡು ಅವ್ರು ಅದನ್ನು ನೀವು ವಿಡಿಯೋಗಳು ನೋಡ್ಬೇಕು ದಯಮಾಡಿ. ಯಾಕೆ ಎಷ್ಟು ಅಸಭ್ಯವಾಗಿ ವರ್ತಿಸ್ತಾ ಇದ್ದಾರೆ ಅಂದರೆ, ಇವರೆಲ್ಲ ಜನರಿಗೆ ಏನು ಇವರು ಕೆಲಸ ಮಾಡಿಕೊಡ್ತಾರೋ ಗೊತ್ತಿಲ್ಲ.
ಈಗ ಒಂದು ಈ ಸ್ವತ್ತಿಗೆ ಅರ್ಜಿ ಹಾಕಿದರೆ ವರ್ಷಾನ್ಗಟ್ಲೆ ಎಲ್ಲ ದಾಖಲೆಗಳು ಸರಿಯಿದ್ರೂ ಕೂಡ ವರ್ಷಾನ್ಗಟ್ಲೆ ಅಡ್ಡಾಡಿಸಿ ಪಾಪ ಅವರಿಗೆ ಒಂದು ಟೇಬಲಿಂದ ಒಂದು ಟೇಬಲಿಗೆ ಫೈಲ್ ಹೋಗ್ಬೇಕಂದ್ರೆ ತಿಂಗಳಾನ್ಗಟ್ಲೆ ಟೈಮ್ ಬೇಕು ಇವರಿಗೆ. ಮತ್ತು ಪ್ರತಿಯೊಬ್ಬರ ಹತ್ರನೂ ಕೂಡ ಲಂಚ ಕೇಳ್ತಾರೆ. ಒಂದು ಈ ಸೊತ್ತು ಆಗ್ಬೇಕಂದ್ರೂ ಕೂಡ ಪ್ರತಿಯೊಬ್ಬರು ಲಂಚ ಕೊಟ್ಟೆ ಈ ಸೊತ್ತು ಮಾಡಿಸೋ ಪರಿಸ್ಥಿತಿ ಇವತ್ತು Shikaripuraದಲ್ಲಿ ತಲೆದೋರಿದೆ. ನಾನು ಹೇಳೋದು, ಈ ಎಲ್ಲ ಕಾರಣಗಳಿಗೂ ನಮ್ಮ Shikaripura ತಾಲೂಕು ಶಾಸಕರಾದಂಥ BY Vijendra ಅವರು ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ ಇವತ್ತು. ಯಾಕಂದರೆ ಮೊನ್ನೆ ತಾನೇ ದೊಡ್ಡ ಮಟ್ಟದಲ್ಲಿ ಏನು ಪುರಸಭೆ ಮಾಳಿಗೆ ಹಂಚಿಕೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ, ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ. ಯಾಕಂದರೆ ಅಲ್ಲಿ ಸಾಕಷ್ಟು ಜನ ಹಿಂದೆ ಮಾಳಿಗೆಯಲ್ಲಿ ಇದ್ದಂಥ ಪುರಸಭೆ ಸದಸ್ಯರುಗಳು ಇರ್ಬೋದು, ಸಾಕಷ್ಟು ಕೋಟ್ಯಾಂತರ ರೂಪಾಯಿ 2ರಿಂದ 3 ಕೋಟಿ ರೂಪಾಯಿ ಆ ಬಾಡಿಗೆಯನ್ನು ಇದುವರೆಗೂ ಕೂಡ ಕಟ್ಟಿಲ್ಲ. ಆದರೂ ಕೂಡ ಇದುವರೆಗೆ ಯಾರೂ ವಸೂಲಿನೂ ಮಾಡಿಲ್ಲ ಅದು. ಹಾಗೆ ಜೊತೆಗೆ 180 190 ಪುರಸಭೆ ಮಾಳಿಗೆ ಒಳಗೆ 100ಕ್ಕಿಂತ ಹೆಚ್ಚು ಮಾಳಿಗೆಗಳು ಶ್ರೀಮಂತರ ಪಾಲಾಗಿದೆ ಇವತ್ತು. ಬಡವರ ಮಧ್ಯಮ ವರ್ಗದವರ ಪಾಲಾಗಬೇಕಂತ ಇವತ್ತು ಇದ್ದಂಥ ಮಾಳಿಗೆಗಳು ಇವತ್ತು ಶ್ರೀಮಂತರ ಪಾಲಾಗಿದ್ದಾವೆ. ಇದಕ್ಕೆಲ್ಲ ಮೂಲ ಕಾರಣ ಅಲ್ಲಿನ ಪುರಸಭೆ ಮುಖ್ಯಾಧಿಕಾರಿಗಳಂತ ಶ್ರೀ ಭರತ್ ಅವರು. ಏನೇ ಹೇಳಿದ್ರು ಕೂಡ ನೀವೇನಾರು ಮಾಡ್ಕೊಳ್ರಿ, ನಾವು ಏನು ಬೇಕೋ ಅದನ್ನು ಮಾಡ್ಕೊಂತೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ಈ ಮುಖಾಂತರ ವಿಜೇಂದ್ರ ಅವರಿಗೆ ಏನು ಮನವಿ ಮಾಡ್ತಿದ್ದೀವಿ ಅಂದರೆ, ನಿಮಗೇನಾದರೂ Shikaripura ತಾಲೂಕಿನ ಜನರ ಬಗ್ಗೆ ಕಿಂಚಿತ್ತಾದರೂ ನಿಮಗೆ ಅವ್ರ ಮೇಲೆ ಗೌರವ ಅಭಿಮಾನ ಇತ್ತು ಅಂದರೆ ಈ ಕೂಡಲೇ ಪುರಸಭೆ ಮುಖ್ಯಾಧಿಕಾರಿಗಳನ್ನ ಅಮಾನತು ನೀವು ಮಾಡಿಸ್ಬೇಕು. ಯಾಕಂದರೆ ತಾಲೂಕಿನ ಜನರಿಗೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗಲ್ಲ ಅವರಿಂದ. ಹಾಗಾಗಿ ಈ ಮತ್ತು ಜೊತೆಗೆ ಏನು ಪುರಸಭೆ ಮಾಳಿಗೆಯಲ್ಲಿ ಆದಂತಹ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು Karnataka ಸರ್ಕಾರ ಈ ಕೂಡಲೇ SIT ತನಿಖೆಗೆ ಒಳಪಡಿಸಬೇಕು ಅಂತೇಳಿ ನಾನು ಈ ಮುಖಾಂತರ ಮನವಿ ಮಾಡ್ತಿದ್ದೇನೆ ಅವರಿಗೆ.